ಏನು ಬೆನ್ನ ಹತ್ತಾಳ ಮಾರ ಹೆಣ್ಮಕ್ಳು ನಂಗ. ಕುಂತ್ರು ಕಾಡ್ತಾಳ, ನಿಂತ್ರು ಕಾಡ್ತಾಳ, ಮಕ್ಕೊಂಡ್ರು ಕಾಡ್ತಾಳ, ಓಡಾಡಿದ್ರು ಕಾಡ್ತಾಳ. ಇದು ಕುಂತೆಪ್ಪ ಅಂದ್ರೆ ಪಾಯ್ಖಾನೆ ಬಾಗ್ಲ ಬಡಿತಾಳ. ಜಳಕ ಮಾಡಕತ್ತಪ್ಪ ಅಂತಂದ್ರ ಬಚ್ಚಲ ಮನಿ ಬಾಗ್ಲ ಬಡಿತಾಳ. ಪೂಜಾ ಕುಂತೆಪ್ಪ ಅಂದ್ರೆ ದೇವ್ರ ಮನಿ ಬಾಗ್ಲ ಬಡಿತಾಳ. ಈಕಿ ಸಂಬಂಧ ನಾನು ಊರ ಬಿಡ್ಬೇಕಾತಪ್ಪ ಯಪ್ಪ. ಬಂದ್ಲೋ ಯಪ್ಪ.
ಆಕೆ ಆಕೆ ಕಾಮಿಡಿ ಕಿಲಾಡಿ ಒಳಗಿದ್ದಾಳೆ ಆಕೆ.
ಓಣ್ಯಾಗ ಮಂಚ, ಮಂಚದ ಮ್ಯಾಗ ಗಾದಿ, ಗಾದಿ ಮ್ಯಾಗ ನಾ ಪೋರಿ, ಕುಣಿದಾಡ್ತೈತಿ ನಿನ್ನ ಹೋರಿ, ಕುಣಿದಾಡ್ತೈತಿ ನಿನ್ನ ಹೋರಿ.
ಗಣಮಗವ ಗಣಮ ಗಣಮಗ
ಕೋಣ್ಯಾಗ ಮಂಚ, ಮಂಚದ ಮ್ಯಾಗ ಗಾದಿ, ಗಾದಿ ಮ್ಯಾಗ ನಾ ಪೋರಿ, ಕುಣಿದಾಡ್ತೈತಿ ನಿನ್ನ ಹೋರಿ, ಕುಣಿದಾಡ್ತೈತಿ ನಿನ್ನ ಹೋರಿ.
ಜಾಸ್ತಿ ನಿನ್ನ ಫೋನ್ ಫೋಟೋ ಹೊಡಿ. ತೊಂಬ ಫೋನ್
ಶಾಸ್ತ್ರಿ, ಎಲ್ಲಿ ಹೊಂಟಿ?
ಹಾ, ಎಲ್ಲಿಗಿಲ್ಲ.
ಶಾಸ್ತ್ರಿ, ನೀ ಎಲ್ಲಿ ಹೋದ್ರು ನಾ ಬಿಡಂಗಿಲ್ಲ.
ಏನ್ ಮಾಡಕ್ಕೆ
ನಾ ಟೂರ್ ಹೊಂಟೀನಿ, ಟೈಮ್ ಆಗೈತಿ. ಸಟ್ ಸಟ್ ಅಂತ ನನ್ನ ಕುಂಡ್ಲಿ ತಕ್ಕೊಡು.
ನಿನ್ನ ಮ್ಯಾಗ ಕುಂತು ಕುಂಡ್ಲಿ ತಕೊಂಡು ಹೆಂಗ್ ತಕೊಳ್ಳ್ಯಾನ?
ಹೌದಲ್ಲ? ಹ, ಸಟ್ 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 ಅಂತ ನನ್ನ ಕುಂಡ್ಲಿ ತಕ್ಕೊಡು.
ಈಗ ಆರಾಮ ಆತಪ್ಪ ಯಪ್ಪ.
ಏನಾತ?
ಇನ್ನೊಂದ್ ಸ್ವಲ್ಪ ಹೊತ್ತು ಕುಂತಿದ್ದಿನ ಕುಂಡ್ಲಿ ಬೇರೆ ಮುರಿದು ಹೊಕ್ಕಿದ್ದ ಕಡೆ.
ಏನಂದೆ?
ಏನಿಲ್ಲ, ನಿನ್ನ ಜಾತಕ ಕೊಡು ಅಂದೆ.
ತೋಲೆ ಲೇರ್ಲ
ಜಾತಕ ಹಂಗಂದ್ರೇನು?
ಜಾತಕ ಅಂದ್ರೆ ಗೊತ್ತಿಲ್ಲ.
ಅದೇ ಸಿಗ್ತೈತಿ.
ಇಲ್ಲಿ ಬದಾಮಿ ರೈಲ್ವೆ ಸ್ಟೇಷನ್ಯಾಗ ಅಲ್ಲಿ ಪುಟಾಣಿ ಕಡ್ಲಿ ಮಾಡ್ತಾರಲ್ಲ, ಅವ್ರ ಕಡೆ ಸಿಗುತ್ತೆ ನೋಡಿ, ಸಿಗೊಂಬ. ನೇಂದ್ರ ಎಲ್ಲಿಗೆ ಹೊಂಟಿ?
ನಿನ್ನ ಫೋನ್ ಕೊಡಮ್ಮ ಅಲ್ಲಿ.
ಬಾದಾಮಿ ರಿಡಕ್ಷನ್ನಿಗೆ ಜಾತಕ ಇಸ್ಕೊ ಬರಕ.
ಎದಕ್ಕ? ಅಯ್ಯೋ ಗುರು ರಾಘವೇಂದ್ರ, ಈಕಿ ಜಾತಕ ಅಂದ್ರ ಏನಂತ ಗೊತ್ತಿಲ್ಲ. ಹೆಂಗಪ್ಪ ಕುಳ್ಳಿ ತಕೊಳ್ಳಿ ನೋಡುವ ಯವ್ವ.
ಅವ್ವ,
ಅವಮಾನ ಆಗತ್ತನ? ಅಕ್ಕ ಅನ್ಲೆ?
ಏ ಅಕ್ಕ ಅಂತ.
ಅಕ್ಕನೂ ಬೇಡ, ತಂಗಿ ಅನ್ಲಿ.
ನೀ ಗಂಡಸ ಅಲ್ಲಿ ಹೋಗು.
ಏನ್ ನೋಡ ಅಜ್ಜಿ,
ಏ
ಮತ್ತೇನ್ ಬೇಕು ನೋಡ್ ಹುಡುಗಿ ಹಿಂಗಲ್ಲ.
ಹಾ, ಹಂಗ ಹೇಳ.
ಹಾ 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 ಅದು ಜಾತಕ ಅಂದ್ರ ನೀ ಹುಟ್ಟಿದ ದಿವಸ, ತಾರೀಕು, ತಿಂಗಳ, ವರ್ಷ ತೆಗೆದು ಕೊಟ್ಟೆ ಅಂತ, ಕುಳ್ಳಿ ತಕೊಟ್ಟೆ ಅಂತ ಹೇಳಿದ್ದು.
ಅದೆಲ್ಲ ನನ್ನ ಕಡೆ ಇತ್ತಂದ್ರೆ ನಿನ್ನ ಹತ್ರ ಎದಕ್ ಬರ್ತಾ ಇದ್ದೆ ಶಾಸ್ತ್ರಿ?
ಇದ್ಯಾವುದೂ ಗೊತ್ತಾ ಇಲ್ಲ.
ಸುದ್ದಿನೇ ಇಲ್ಲ.
ಹೌದು, ನೀ ಹುಟ್ಟಿದ ದಿವಸ ನಿಮ್ಮ ಮನೆ ಆಜು ಬಾಜುದವ್ರು ಯಾರ್ಯಾರು ಗೊತ್ತಿರ್ಬೇಕಲ್ಲ.
ಹಾ, ನಮ್ಮನೆ ಬಾಜು ಒಬ್ಬ ಮುತ್ಯ ಇದ್ನಾ?
ಹಾ ಹಾ ಅವ ಏನ್ ಹೇಳಿದ ಅದ್ನ ಹೇಳು. ಯಾವ ದಿವಸ ಹುಟ್ಟಿದಿ, ಯಾವ ತಾರೀಕ್ನ್ಯಾಗ ಹುಟ್ಟಿದಿ, ಯಾವ ತಿಂಗಳದಾಗ ಹುಟ್ಟಿದಿ, ಯಾವ ವರ್ಷದಾಗ ಹುಟ್ಟಿದಿ, ಎಲ್ಲ ನನ್ ಮುಂದೆ ಪಟ ಪಟ ಹೇಳಿ ಈಗ.
ಉಸಿರಾರು ಬಿಡು, ಸತ್ತಿಗೆಟ್ಟು ಹೋಗಿ. ಆರ್ ತಿಂಗಳು ಕುಡ್ದವ್ ನಂಗೆ ಆಡ್ತೀಯಲ್ಲ. ಈ ನಾಯಿ ಹಿಟ್ಟಿನ ಚೀಲ ಬಾಯ್ ಹಾಕ್ದಂಗ್ ಮಾಡ್ತೀಯಲ್ಲ. ಹಟ್ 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 ಹಟ್.
ಏನ್ ಮಾಡ್ತೀರಿ? ಈಕಿ ಕುಂಡ್ಲಿ ನಾವು ತಕೊಡ್ಬೇಕಾದ್ರೆ ಆರ್ ತಿಂಗಳದಾಗ ಹುಟ್ಟಬೇಕಾತ್ ನಾವು. ಹೌದು, ಆ ಮುತ್ತೆ ಏನ್ ಹೇಳ್ದ ಅಂತ ಹೇಳು.
ಆ ಮುತ್ಯ ಹೇಳ್ತಿದ್ದ, ಇಂದಿರಾ
ಏನಂತ?
ಫೋಟೋ ಹೊಡಿಮ್ಮ ಇದ್ರಾಗ ಒಂದೆರಡು
ಗಾಂಧಿ ಸತ್ತ ಆರ್ ದಿನಕ್ಕೆ ನಾನು ಹುಟ್ಟಿದ್ದಂತೆ.
ಅಷ್ಟ ಹೌದಲ್ಲ ನಮಗ. ಇಂದಿರಾ ಗಾಂಧಿ ಸತ್ತ ಆರು ದಿವಸಕ್ಕೆ ನೀ ಹುಟ್ಟಿಯ ಬಿಡ ಬೇಷ.
ಏನಂತ?
ಆವಾಗ ನಮ್ಮ ಅಜ್ಜ ನಮ್ಮ ಅಜ್ಜಿನ ಮದುವೆ ಆಗಿದ್ನೆಲ್ಲ ಯಾರಿಗ್ ಗೊತ್ತು, ನಮ್ಮ ಅಪ್ಪನ ಹುಟ್ಟಿದ್ನೆಲ್ಲ ಯಾರಿಗ್ ಗೊತ್ತು. ಹೆಂಗಪ್ಪ ಕೊಡ್ಲಿ ತಕೊಳ್ಳಿ. ಒಟ್ಟೇನ ಮನಿ ಎಂಬತ್ನಾಲ್ಕು ಎಂಬತ್ತೈದನೇ ಸಾಲಿ ಹುಟ್ಟಿ ಅಂದಂಗ.
ಅಡ್ಡ ಫೋಟೋ ಹೊಡಿ ಅವಮ್ಮ.
ಅಲ್ಲೇ ಆಸುಪಾಸು.
ಆಸು ಪಾಸು. ಹಾ, ನಿನ್ನ ಜನ್ಮನಾಮ ಏನು?
ನನ್ನ ಜನ್ಮನಾಮ ಎಲ್ಲವ್ವ ಅಂತ ಹೇಳಿ.
ಹೊಡಿ ಮ್ಯಾಕ್ ಹೊಡಿ, ಮ್ಯಾಕ್
ನಾ ಈ ನಮ್ನಿ ರೆಡಿಯಾಗಿ ಹೊಂಟ್ರ ಮಂದಿ ನನ್ನನ್ನ ನೋಡಿ ಎಲ್ಲಿ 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 ಯಾಕ ನೋಡಿ ಎಲ್ಲಿ ಎಲ್ಲಿ ಅಂತಿದ್ರ, ಅದಕ್ಕೆ ನನ್ನ ಹೆಸರು ನಾನು ಚೇಂಜ್ ಮಾಡ್ಕೊಂಡ್ಬಿಟ್ಟೆ.
ಎಲ್ಲಿ ಎಲ್ಲೆಲ್ಲಿ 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 ನೀನ ಏನಂತ ಮಾಡ್ಕೊಂಡಿ?
ಮೋಸ್ಟ್ ಬ್ಯೂಟಿಫುಲ್, ಎವರ್ ಗ್ರೀನ್, ಮೋಹಕ ತಾರೆ, ಮಹಾನ್ ನಟಿ ಭಾಗ್ಯಶ್ರೀ ಅಂತ.
ಹಿಂಗ ನೋಡ್ ಬಾಗಿ
ಭಾಗ್ಯ ಅನ್ಬೇಡ, ಮಾಡ್ಕೋ.
ನನಗ ಬಾಡ್ಕೋ.
ಬಾಯ್ ತಪ್ಪಂದೇಳೋ ಶಾಸ್ತ್ರಿ.
ಬಾಯಿ ತಪ್ಪಿ ಇನ್ನು ಏನೇನು ಬರ್ತಾವನ ಯಾರಿಗೆ ಗೊತ್ತು. ನಿನ್ನ ಹೆಸರಿಗೆ ಸಟ್ಟಾಗೋ ರಾಶಿ ಅಂದ್ರ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ತುಲಾ. ಹಾ, ತುಲಾ ರಾಶಿ ಸಟ್ಟಾಗತ್ತೆ ನೋಡಿ ನಿನಗ.
ಏನ
ತುಲಾ ರಾಶಿ ಸಟ್ಟಾಗತ್ತ ಅಂದೆ.
ಅದ್ ನನಗೆ ಸೆಟ್ ಆಗಂಗಿಲ್ಲ.
ಮತ್ತ
ಆ ಬುಕ್ಕಾಗ ಏನೇನೈತಿ ಓದ್ತಾ ಹೋಗು, ನನಗೆ ಯಾವ ಸೆಟ್ ಆಗೊತ್ತಾ ಅದನ್ನ ಹಿಡ್ಕೊ.
ಹ್ಮ್ ಆತಾಳ, ಇವತ್ ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತೇನೆ ಅಂತ. ಓದ್ತಾ ಹೋಗ್ತೀನಿ, ಕೇಳ್ತಾ ಹೋಗ.
ಓದ್ಯಾ?
ಹಾ.
Three two one start.
ಮೇಷ, ವೃಷಭ, ಮಿಥುನ, ಕಟಕ, ಕನ್ಯಾ, ಧನಸ್ಸು, ಮಕರ, ತುಲಾ.
ಅಲ್ಲ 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 ಅಲ್ಲ. ಇದ ಫಸ್ಟ್, ಇದ ಲಾಸ್ಟ್. ಇನ್ನೇ ಮೊದಲು ಅಂದಿ ನಾ ಏನ್ ಮಾಡ್ತೀನಿ ಹೇಳಂಗಿಲ್ಲ.
ಆ ಇನ್ ಮ್ಯಾಗ ಈ ರಾಶಿ ನನ್ನ ಬುಕ್ನಾಗಿತ್ತಪ್ಪ ಕಾಡ್ ಹಾಕಿಬಿಡ್ತೇನೆ.
ಅಷ್ಟ್ ಮಾಡು.
ಅಕಸ್ಮಾತ್ ಈ ರಾಶಿಯವ್ರು ಯಾರ ಕುಳ್ಳಿ ತಗೊಂಡ್ ತಕೊಡಂಗಿಲ್ಲ ಆತ.
ಹಾ
ಅದು ಎಲ್ಲಿಗೆ ಬಿಟ್ಟಿದ್ನಲ್ಲ,
ಶಾಸ್ತ್ರಿ, ಇವ್ರನ್ನ ಬಿಟ್ಬಿಡ್ತೀನಿ, ನಿನ್ ಬೆನ್ನ ಹಿಡಿತೀನಿ.
ನನಗೆ ಯಾಕೆ ಬೆನ್ ಹತ್ತಿರೋ ಮಾರ, ಈಕಿ ಬೆನ್ ಹತ್ತ ನನಗೆ ಮತ್ತೇನ ಹೇಳ್ತೀನಿ ಕೇಳು. ಕುಂಭ, ಮೀನ, ಸಿಂಹ, ಸಾಹಸ ಸಿಂಹ, ಸಿಂಹರಾಶಿ ಎಂದೆ.
ಅಲ್ಲ ಅಲ್ಲ, ನನಗೆ ನನಗೆ ಸೆಟ್ ಆಗೋ ರಾಶಿ ಅಂತಂದ್ರೆ ಸಿಂಹ. ಸಿಂಹ ರಾಶಿದಾಗ ಸೆಟ್ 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 ಅಂದ್ರೆ ನಂಗೊಂದು ಕುಳ್ಳಿ ತಕೊಡು.
ಅದೇನು ಸಟ್ಟ ತಗೊಂಡು ಅಡಿಗೆ ಚೀಲ ಮಾಡಿ ಏನು ಇವ ಸಿಗಂಗಿಲ್ಲ, ನಾಳೆ ಸಿಗುತ್ತ.
ಅಲ್ಲೇನು? ಆ ಏ ನಾಳೆಲ್ಲ ಆಗಂಗಿಲ್ಲ, ನಾ ಟೂರ್ ಹೊಂಟೀನಿ. ಇವತ್ತು ಎಷ್ಟೊತ್ತಾದ್ರೂ ನನ್ನ ಕುಂಡ್ಲಿ ಬೇಕಾ? ಇಲ್ಲ ಅಂತಂದ್ರೆ ನನ್ನ ಹಾಸಿಗೆ ನಿನ್ ಮನೆಯಾಗ.
ದಯವಿಟ್ಟು ಹಂಗ ಮಾತ್ರ ಮಾಡಬೇಡ. ಇದುವರೆಗೂ ಈ ಕ್ಷಣದವರೆಗೂ ನಾ ಬ್ರಹ್ಮಚಾರಿ ಆಗಿದ್ದೆ, ಇವತ್ತಿಂದ ಬ್ರಹ್ಮಚಾರಿ ವ್ರತನ ಬಿಟ್ಬಿಡ್ತೇನೆ ನಾನು. ಹಂಗ ಮಾತ್ರ ಮಾಡಬೇಡ. ಬೇಕಾದಲ್ಲಿ ಸಂಜೆ ಮುಂದೆ ನೀ ಎಲ್ಲಿ ಇರ್ತಿ ತೊಗೊಂಬಂದ್ರೆ ಕೈಯಾಗ ಕೊಡ್ತೇನಂತ.
ಏನ
ಅದ ಕುಂಡ್ಲಿನ. ಹೌದು, ನೀ ಎಲ್ಲಿ ಹೊಂಟಿ ಅರ್ಜೆಂಟ್?
ಶಾಸ್ತ್ರಿ, ಸಂಜೆ ಬರ ಮುಂದ ಬರ ಮುಂದ ನನ್ ಮಗಳಿಗೊಂದ್ ಕುಂಡ್ಲಿ ತಗೋಬಾ.
ಅಲ್ಲ, ಮದುವೆಯಾಗಿ ಆರ ತಿಂಗಳಾಗೈತೆ ನಿಮ್ಮದು, ಆಗ್ಲೇ ಮಗಳು ಬಂದ.
ಮಗು ಆಗಕ್ಕ ಮದ್ವಿನೇ ಆಗ್ಬೇಕಂತ ಏನಾದ್ರು ಐತೆ? ಅದು ಹಿಂದಿನ ಕತಿಪ.
ಓ, ಲವ್ ಮ್ಯಾರೇಜ್.
ಲವ್ ಮಾಡಕ್ ಹೋದ್ನ, ಅದೇನೋ ಒಂದ್ ಆತ, ಆಮ್ಯಾಗೆಲ್ಲ ಅರೇಂಜ್ ಆತ.
ಹಿಂಗ ಡಿಜಿಟಲ್ ಇಂಡಿಯಾ, ಜಗತ್ತು ಬಹಳ ಮುಂದೆ ಹೊಂಟಾಗತ್ತಪ್ಪ. ವಿಚಾರ ಮಾಡಕ್ ಬೇಡ. ಬರ ಮುಂದೆ ಸಂಜೆ ಮುಂದೆ ನಿನ್ನ ಮಗಳಿಗೆ ಒಂದು ಹೆಸರು ನಿನ್ನ ಕುಡ್ಲಿ ತೊಗೊಂಬಂದ್ ಕೊಡ್ತೀನಂತ. ಇಷ್ಟು ಅರ್ಜೆಂಟ್ನಾಗ ಎಲ್ಲಿ ಹೊಂಟಿ ನೀನು?
ಗೌರ್ಮೆಂಟ್ ಫ್ರೀ ಬಸ್ ಬಿಟ್ಟಾರಲ್ಲೋ, ಮನ್ಯಾಗ ಕುಂತು ಕುಂತು ಏನ್ ಮಾಡೋದೈತಿ? ತೋರ್ ತೋರ್ಸೋದೈತಿ, ಹೋಗೋದೈತಿ.
ಏನ?
ಆಧಾರ್ ಕಾರ್ಡ್.
ಹಂಗಾರ ಹೇಳ, ತೋರ್ಸುದೈತಿ ಹೋಗುದೈತಿ ಅಂತ ತಿಳ್ಕೊಬೇಕು ನಾವು. ಯಾವ ಊರಿಗೆ ಹೊಂಟಿದಿ?
ತಿರುಪತಿ ಟೂರ್ ಹೊಂಟೀನಿ.
ಓ, ತಲೆ ಬೋಳ್ಸ್ಕೊಂಡ್ ಬರಕ್ಕ.
ನಾನೇ ತಲೆ ಬೋಳ್ಸ್ಕೊ ಬರ್ಲಿ?
ಮತ್ ತಿರುಪತಿ ಎದಕ್ಕೆ ಹೋಗಕ್ಕ?
ನೀನ್ ಬಾ, ತಲೆ ಬೋಳ್ಸ್ ಕಳಿಸ್ತೀನಿ.
ನೀ ಎದಕ್ ಹೊಂಟಿದಿ ಅಂತ?
ದೇವ್ರ ದರ್ಶನ ಮಾಡ್ಕೊಳಕು.
ದರ್ಶನ ಮಾಡಕ್ ಹೊಂಟಿಯಾ? ನೀ ಟೂರಿಗೆ ಹೋದ್ರೆ ಗಂಡನ ಗತಿ ಏನಿಲ್ಲ?
ಹೊಯ್ಕೋತ್ ಹೋಗ್ಲಿ ಅವ. ಅಷ್ಟೆಲ್ಲ ಹೇಳ್ಯಾರೇನು, ಹೆಂಡತಿ ಟೂರ್ಗೆ ಗಂಡ ಬಾರ್ಗೆ.
ಹಿಂಗೂ ಆಗತ್ತಾ? ಸಂಜೆ ಮುಂದೆ ತಂದು ಕೊಡ್ತೀನಿ ನಾನು.
ಹೋಗ್ಬರ್ಲ?
ತಗೊಂಬ.
ನಂದಿ ಬೆಟ್ಟದ ಸಂದಿಗೊಂದಿಗೆ ನನ್ನ ಕರೆದನು ಚಿನ್ನು, ಮುದ್ದು ಮಾಡುತ್ತಾ ತಿನ್ನು ಎನ್ನುತ್ತಾ ಕೊಟ್ಟ ಕೈಗೆ ಬಡಬನ್ನು, ಪ್ರೇಮ ಭಿಕ್ಷೆಯ ಬೇಡಿ ಹೊಗಳಿದ,
ಯಾರು? ನಾನವನಲ್ಲ, ನಾನವನಲ್ಲ.
ಪ್ರೇಮ ಭಿಕ್ಷೆಯ ಬೇಡಿ ಹೊಗಳಿದ ನಾನೇ ಅವನ ಗುಲ್ಕನ್ನು.